ಎಲ್ಲರಿಗೂ ಜೈ ಭೀಮ್, ನಮಸ್ಕಾರ ಕರ್ನಾಟಕದ ಜನತೆಗೆ. ಇವತ್ತು ನಾನು ಫೇಸ್ಬುಕ್ ಲೈವ್ ಬರುವ ಮುಖ್ಯ ಕಾರಣ ಏನಂದ್ರೆ, ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ABCD ವರ್ಗೀಕರಣ ಜಾರಿ ಆಗಲೇಬೇಕು ಅಂತ ನಿರಂತರವಾಗಿ 30 ವರ್ಷಗಳಿಂದ ಸುದೀರ್ಘವಾಗಿ ಹೋರಾಟಗಳನ್ನು ಮಾಡಿಕೊಂಡು ಬಂದಿರತಕ್ಕಂಥದ್ದು ಇಡೀ ರಾಜ್ಯಾದ್ಯಂತ ಜನಗಳಿಗೆ ಗೊತ್ತಿರ್ತಕ್ಕಂಥ ವಿಷಯ. ಈಗೇನು ಕಾಂತರಾಜ್ ವರದಿ ಪ್ರಕಾರ ಮತ್ತೊಮ್ಮೆ ಜನಗಣತಿಯನ್ನ ಕ್ರೋಢೀಕರಿಸಿ ಏನು ನೀವು ಬಹುಸಂಖ್ಯಾತರಿರ್ತಕ್ಕಂಥ ಜನಗಳ ಜನಗಣತಿಯನ್ನ ಅಧ್ಯಯನ ಮಾಡಿ ನಿಮಗೆ ಒಳ ಮೀಸಲಾತಿಯನ್ನು ಕಲ್ಪಿಸ್ತೀವಿ ಅನ್ನೋ ಒಂದು ಭರವಸೆ ಇವತ್ತಿನ ಕರ್ನಾಟಕ ಸರ್ಕಾರ ಆದೇಶವನ್ನು ಹೊರಡಿಸಿ ಈಗಾಗಲೇ ಮನೆ ಮನೆಗೆ ಜನಗಣತಿಗಾಗಿ, ಜಾತಿ ಜನಗಣತಿಗಾಗಿ ಬರ್ತಾ ಇದ್ದಾರೆ. ಮುಂದಿನ ತಿಂಗಳ 5ನೇ ತಾರೀಕಿಗೆ ಪ್ರತಿಯೊಬ್ಬ ನನ್ನ ಮಾದಿಗ ಕುಲಬಾಂಧವರಲ್ಲಿ ನಾನು ವಿನಂತಿಸಿಕೊಳ್ಳೋದೇನೆಂದ್ರೆ, ಕಡ್ಡಾಯವಾಗಿ ಬರ್ತಕ್ಕಂಥ ಜನಗಣತಿ ಅಧ್ಯಯನ ಮಾಡ್ತಕ್ಕಂಥ ಬರ್ತಕ್ಕಂಥ ಆ ವ್ಯಕ್ತಿಗಳಲ್ಲಿ ಕಡ್ಡಾಯವಾಗಿ ತಾವು ಮಾದಿಗರು ಅಂತ ನೀವು ಬರ್ಸೋದ್ರ ಮೂಲಕ ನಮ್ಮ ಬಹುದಿನ ಬೇಡಿಕೆಯನ್ನ ಈಡೇರಿಸೋಕೆ ಸಾಧ್ಯವಾಗುತ್ತೆ ಅಂತ ಈ ಸಾಮಾಜಿಕ ಜಾಲತಾಣದ ಮೂಲಕ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈಗಾಗಲೇ ಗೊತ್ತಿರಬೇಕು, ಬಹಳಷ್ಟು ಈ ಒಂದು ಒಳ ಮೀಸಲಾತಿಗಾಗಿ ಎಷ್ಟು ಜೀವ ಪ್ರಾಣ ಬಲಿದಾನ ಆಗಿರ್ತಕ್ಕಂಥದ್ದು ಗೊತ್ತಿದೆ. ಸುದೀರ್ಘವಾಗಿ 30 ವರ್ಷಗಳಿಂದ ಎಷ್ಟೋ ನನ್ನ ಭೀಮ ಸೇನಾನಿಗಳು ಈ ಒಳ ಮೀಸಲಾತಿಗೆ ಹೋರಾಟ ಮಾಡಿ ತಮ್ಮ ಪ್ರಾಣ ತ್ಯಾಗ ಮಾಡಿರ್ತಕ್ಕಂಥದ್ದು. ಆ ತ್ಯಾಗದ ಫಲಿತಾಗಿ, ಆ ತ್ಯಾಗದ ಪೂರಕವಾಗಿ ಈಗಾಗಲೇ ಮತ್ತೊಮ್ಮೆ ಕಾಂತರಾಜರ ಮೂಲಕ ಜನಗಣತಿಯನ್ನು ಅಧ್ಯಯನ ಮಾಡಿ ಯಾವ ಯಾವ ಜಾತಿ ಜನಾಂಗದವರು ಎಷ್ಟು ಜನ ಇದ್ದಾರೆ ಅವ್ರಿಗೆ ನೋಡ್ಬಿಟ್ಟು ಅವ್ರ ತಕ್ಕಂತೆ ಮೀಸಲಾತಿ ಕೊಡ್ತಾರೆ, ಕೊಡಬೇಕು ಅಂತ ಈಗಾಗಲೇ ಸರ್ಕಾರ ಘೋಷಣೆಗೊಂಡು ಆದೇಶ ಹೊರಡಿಸಿ ಇದೇ ಮುಂದಿನ ತಿಂಗಳ 5ನೇ ತಾರೀಕಿಗೆ ಮನೆ ಮನೆಗೆ ಏನು ನಮ್ಮ ಕೇರಿಗಳಲ್ಲಿ ಬಂದು ಯಾವ ಜಾತಿಗಳಿದ್ದೀರಿ ನೀವು ಕಡ್ಡಾಯವಾಗಿ ಬರ್ಸ್ಬೇಕು ಅಂತ ಈಗಾಗಲೇ ಆದೇಶ ಹೊರಡಿಸಿದ್ದಾರೆ. ಹಾಗಾಗಿ ನನ್ನ ಮಾದಿಗ ಕುಲಬಾಂಧವರಲ್ಲಿ ನಾನು ವಿನಂತಿಸಿಕೊಳ್ಳೋದಿಷ್ಟೇ, ಜನಗಣತಿಗೆ ಬಂದಿರತಕ್ಕಂಥ ಸಂದರ್ಭಗಳಲ್ಲಿ ಅವರಿಗೆ ಕಡ್ಡಾಯವಾಗಿ ನಿಮ್ಮ ಜಾತಿ ಏನು, ಮಾದಿಗ ಅಂತ ಬರ್ಸ್ಬೇಕು. ಮತ್ತೊಂದು ಮಗದೊಂದು ಹರಿಜನ, ಬೇರೆ ಬೇರೆ ಹೆಸರುಗಳನ್ನು ಬರ್ಸದೆ ನಮ್ಮ ಜಾತಿ ಏನಿದೆ ಮಾದಿಗರಂತ ಬರ್ಸೋದ್ರ ಮೂಲಕ ನಮ್ಮ ಬಹುದಿನ ಬೇಡಿಕೆ ಆಗಿರ್ತಕ್ಕಂಥ ಒಳ ಮೀಸಲಾತಿಯನ್ನು ಸಾಧಿಸೋಣ. ಯಾಕಂತೇಳಿ ನಾವು ಬಹುಸಂಖ್ಯಾತರಿದ್ದೀವಿ, ಬಹುಸಂಖ್ಯಾತರಿದ್ದೀವಿ ಅಂತ ಹೇಳಿದ್ರು ಸಹ ನೀವು ಬಹುಸಂಖ್ಯಾತರಿಲ್ಲ, ನೀವು ಕಡಿಮೆ ಇದ್ದೀರಾ ಅಂತ ಕೆಲವು ನಮ್ಮ ಸಮುದಾಯದಲ್ಲಿ ಬರ್ತಕ್ಕಂಥ ಏನು ಬಲಪಂಥಿ ಜನಾಂಗದವರು ನಾವೇ ಬಹುಸಂಖ್ಯಾತರಿದ್ದೀವಿ ಅಂತ ಹೇಳೋದ ಕಾರಣಕ್ಕಾಗಿ ಇನ್ನೂ ಕೆಲವು ಉಪಜಾತಿಯಲ್ಲಿ ಬರ್ತಕ್ಕಂಥ ವ್ಯಕ್ತಿಗಳು ಏನು ಈ ಒಳ ಮೀಸಲಾತಿಗಾಗಿ ನಾವು ಏನು ABCD ವರ್ಗೀಕರಣವನ್ನು ಮೀಸಲಾತಿ ಜಾರಿಗೊಳಿಸಿ ಅಂದಾಗ, ಇಲ್ಲ ಅವ್ರು ಕಡಿಮೆ ಇದ್ದಾರೆ, ಅವ್ರ ಜನಸಂಖ್ಯೆ ಕಡಿಮೆ ಇದೆ, ಅವ್ರಿಗೆ ಯಾಕೆ 6% ಕೊಡ್ತೀರಾ, 7% ಕೊಡ್ತೀರಾ ಅಂತ ಕೆಲವರು ತಕರಾರು ಮಾಡಿದ್ದಕ್ಕಾಗಿ ಸರ್ಕಾರ ಎಚ್ಚೆತ್ತುಕೊಂಡು ಈಗಾಗಲೇ ಮನೆ ಮನೆಗೆ ಜನಗಣತಿಗಾಗಿ ಬರುವ ಸಂದರ್ಭಗಳಲ್ಲಿ ದಯವಿಟ್ಟು ನನ್ನ ಸ್ನೇಹಿತರಲ್ಲಿ ನಾನು ವಿನಂತಿಸಿಕೊಳ್ಳೋದಷ್ಟೇ, ಬಂದಂತ ಸಂದರ್ಭದಲ್ಲಿ ಪ್ರಜ್ಞಾವಂತರು, ವಿದ್ಯಾವಂತರು, ವಿದ್ಯಾರ್ಥಿಗಳು ಅವರ ಜೊತೆಗೆ ಸೇರಿಕೊಂಡು ನಮ್ಮ ಜನಾಂಗದವರು ಏನಾದರೂ ಬೆಂಗಳೂರು ಬೇರೆ ಬೇರೆ ದೇಶಗಳಲ್ಲಿ ವಲಸೆ ಹೋಗಿ ದುಡಿಯುವಂತ ವ್ಯಕ್ತಿಗಳನ್ನ ಇವರು ಯಾವ ಜಾತಿ ಜನರು ಈ ಮನೆ ಬಿಟ್ಟು ಹೋಗಿದ್ದಾರೆ ಅಂತಂದಾಗ ನೀವು ಇದ್ದಂಥವ್ರು ಇವರು ಯಾವ ಜಾತಿ, ಮಾದಿಗ ಜಾತಿಯನ್ನ ಅಥವಾ ಅಂತ ಅವರು ಕೇಳಿದಾಗ ಹೌದು ನಮ್ಮ ಮಾದಿಗ ಜಾತಿ ಅಂತ ನೀವು ಜಾತಿಯನ್ನ ಕಡ್ಡಾಯವಾಗಿ ಬರ್ಸೋದ್ರ ಮೂಲಕ ಈ ಸರ್ಕಾರವನ್ನ ನಾವು ಇರ್ತಕ್ಕಂಥ ಬಹುಸಂಖ್ಯಾತರನ್ನ ತೋರ್ಸೋಕ ಬಹಳ ಅವಕಾಶಗಳಿದ್ದಾವೆ. ಹಾಗಾಗಿ ದಯವಿಟ್ಟು ಇದನ್ನ ಸದುಪಯೋಗಪಡಿಸಿಕೊಂಡು ದಯವಿಟ್ಟು ನನ್ನ ಕರ್ನಾಟಕದಲ್ಲಿರುವ ಪ್ರತಿಯೊಬ್ಬ ನನ್ನ ಆತ್ಮೀಯ ಸ್ನೇಹಿತರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಈಗಾಗಲೇ ಇಡೀ ರಾಜ್ಯಾದ್ಯಂತ ಇದ್ರ ಬಗ್ಗೆ ಹೋರಾಟಗಳು ಆಗ್ತಾ ಇದ್ದಾವೆ, ಇಡೀ ರಾಜ್ಯಾದ್ಯಂತ ಇದ್ರ ಬಗ್ಗೆ ಅರಿವು ಮೂಡಿಸ್ತಾ ಇದ್ದಾರೆ, ಇಡೀ ರಾಜ್ಯಾದ್ಯಂತ ಇದ್ರ ಬಗ್ಗೆ ಜನಜಾಗೃತಿ ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿ ನಾನು ಸಾಮಾಜಿಕ ಜಾಲತಾಣದಲ್ಲಿ ಸಮಸ್ತ ನನ್ನ ಕುಲ ಬಾಂಧವರಲ್ಲಿ ವಿನಂತಿಸಿಕೊಳ್ಳೋದೇನೆಂದ್ರೆ, ದಯವಿಟ್ಟು ನಿಮ್ಮ ಜಾತಿಯನ್ನ ಕಡ್ಡಾಯವಾಗಿ ಮಾದಿಗ ಅಂತ ಬರೆಸೋದ್ರ ಮೂಲಕ ನಮ್ಮ ಶಕ್ತಿ ಪ್ರದರ್ಶನ ಮಾಡುವ ಅಗತ್ಯವಾಗಿದೆ. ದಯವಿಟ್ಟು ಎಲ್ಲ ನನ್ನ ಮಾದಿಗ ಕುಲ ಬಾಂಧವರೇ, ನೀವು ಹರಿಜನ ಮತ್ತೊಂದು ಮಗದೊಂದು ಜಾತಿಯನ್ನ ಬರೆಸೋದಕ್ಕಿಂತ ಮಾದಿಗ ಅಂತ ಬರೆಸಿದಾಗ ನಮ್ಮ ಬಹುದಿನ ಬೇಡಿಕೆಯನ್ನ ಈಡೇರೋಕೆ ಸಾಧ್ಯವಾಗಿದೆ. ಈಗ ಅಂತಿಮ ಘಟ್ಟಕ್ಕೆ ಬಂದಿದ್ದೀವಿ ನಾವು. ಸುಮಾರು 30 ವರ್ಷಗಳಿಂದ ನಿರಂತರವಾಗಿ ಒಳ ಮೀಸಲಾತಿಗಾಗಿ ಎಷ್ಟೋ ನನ್ನ ಮಾದಿಗ ಕುಲಬಾಂಧವರು ಇವತ್ತು ನಮಗೆ ಕಾಣದೆ ಲೋಕಕ್ಕೆ ನಿಧನರಾಗಿದ್ದಾರೆ. ಈ ಒಳ ಮೀಸಲಾತಿ ಜಾರಿ ಆಗಲೇಬೇಕು. ನಾವು ಶಿಕ್ಷಣದಲ್ಲಿ ವಂಚಿತರಾಗಿದ್ದೀವಿ, ಅನೇಕರಲ್ಲಿ ನಾವು ವಂಚಿತರಾಗಿದ್ದೀವಿ. ನಮಗೆ ಸಿಗಬೇಕಾಗಿರುವ ಪಾಲನ್ನ ಬೇರೆ ಬೇರೆ ಜಾತಿಗಳನ್ನ ಪಡ್ಕೊಳ್ಳುವ ಕಾರಣಕ್ಕಾಗಿ ಯಾವ ಜಾತಿ ಜನಾಂಗದವರ ಜನಸಂಖ್ಯೆ ಆಧಾರವಾಗಿ ಈ ಒಳ ಮೀಸಲಾತಿನ ಕೊಡಿ ಅನ್ನೋ ಒಂದು ಭಾವನೆಯಿಂದ ನಿರಂತರವಾಗಿ ಹಿರಿಯ ಹೋರಾಟಗಾರರು, ಬುದ್ಧಿಜೀವಿಗಳು, ಪ್ರಗತಿ ಪ್ರಚಿಂತಕರು, ಸಮಾಜದ ಒಳಿತಿಗಾಗಿ, ಸಮಾಜದ ಬೆಳತಿಗಾಗಿ ಹೋರಾಟ ಮಾಡ್ತಕ್ಕಂಥ ಹೋರಾಟಗಾರರು ಅವರ ಆಹ್ವಾನನಾಗಿದೆ. ಹಾಗಾಗಿ ದಯವಿಟ್ಟು ಈ ಸಾಮಾಜಿಕ ಜಾಲತಾಣದಲ್ಲಿ ನೋಡುವ ಎಲ್ಲ ನನ್ನ ಸ್ನೇಹಿತರೇ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಜನಜಾಗೃತಿ ಮಾಡಿ. ನನ್ನ ಸಮಾಜವನ್ನ ಈಗಾಗಲೇ ನೋಡ್ತಾ ಇರ್ಬೋದು, ಅವರವರ ಜಾತಿ ಜನಾಂಗದವರು ತಮ್ಮ ತಮ್ಮ ಜಾತಿಯನ್ನ ಏನಂತಾರೆ ರಾಜಾರೋಷವಾಗಿ ಹೇಳ್ಕೊಳ್ಳುವಂತ ಸಂದರ್ಭಗಳಲ್ಲಿ ನೀವು ಮುಜುಗರ ಆಗದೆ, ನೀವು ಮಾದಿಗರು ಅಂತ ಹೇಳ್ಕೋದ್ರಲ್ಲಿ ಯಾಕೂ ಸಂಕೋಚ ಪಡದೆ, ನಾವು ಇವತ್ತು ನೋಡ್ತಾ ಇರ್ಬೋದು, ತೆಲಂಗಾಣ ಭಾಗದಲ್ಲಿ ಮಂದಕೃಷ್ಣ ಮಾದಿಗ ಎಂಬ ವ್ಯಕ್ತಿ ಇವತ್ತು ತನ್ನ ಹೆಸರಿನ ಮೂಲಕನೇ ಮಾದಿಗ ಅನ್ನೋದು ಗುರುತಿಸಿಕೊಂಡು ಎಂತ ಜನಗಳ ಎದುರಾಳುಗಳು ಬಂದರೂ ಸಹ ಅದನ್ನ ಎದೆಗುಂದದೆ ಅದನ್ನು ಎದುರಿಸಿ ಅಲ್ಲಿ ಸಾಧಿಸಿರ್ತಕ್ಕಂಥದ್ದು. ಹಾಗೂ ಈಗ ಆಂಧ್ರ ಭಾಗದಲ್ಲಿಯೂ ಸಹ ಜಾರಿ ಆಗ್ತಾ ಇದೆ ಅಂತೆ. ತೆಲಂಗಾಣದಲ್ಲಿ ಹೇಗೆ ಜಾರಿ ಆಯಿತು, ಆಂಧ್ರದಲ್ಲಿ ಹೇಗೆ ಜಾರಿ ಆಯಿತು, ಅದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಜಾರಿ ಆಗಬೇಕಂದ್ರೆ ನೀವು ಯಾವುದೇ ಕಾರಣಕ್ಕೂ ಮುಜುಗರ ಆಗದೆ ನಮ್ಮ ಜಾತಿಯನ್ನ ಕಡ್ಡಾಯವಾಗಿ ಬರ್ಸೋದ್ರ ಮೂಲಕ ಜನಜಾಗೃತಿ ಮಾಡುವಂತ, ಏನು ಜನಗಣತಿ ಮಾಡ್ತಕ್ಕಂಥ ಬರ್ತಕ್ಕಂಥವರ ಸಂದರ್ಭದಲ್ಲಿ ಕಡ್ಡಾಯವಾಗಿ ನಿಮ್ಮ ಜಾತಿಯನ್ನ, ನಮ್ಮ ಜಾತಿಯನ್ನ ಬರ್ಸೋದ್ರ ಮೂಲಕ ನಮ್ಮ ಶಕ್ತಿ ಪ್ರದರ್ಶನ ಮಾಡೋಣ, ನಮ್ಮ ಬಹುದಿನ ಬೇಡಿಕೆಯನ್ನ ನಾವು ಸಾಧಿಸೋಣ, ನಮ್ಮ ಬಹುದಿನ ಬೇಡಿಕೆ ಆಗಿರ್ತಕ್ಕಂಥ ಆಶೆಗಳನ್ನ ಈಡೇರಿಸಿಕೊಳ್ಳೋಣ ಅನ್ನೋ ಒಂದು ಭಾವನೆಯಿಂದ ಈ ಸಾಮಾಜಿಕ ಜಾಲತಾಣದ ಮೂಲಕ ನನ್ನ ಸಮಸ್ತ ನನ್ನ ಕುಲ ಬಾಂಧವರಲ್ಲಿ, ಏನು ನನ್ನ ಮಾದಿಗ ಕುಲ ಬಾಂಧವರಲ್ಲಿ ಮತ್ತೊಮ್ಮೆ ಕೈ ಮುಗಿದು ವಿನಂತಿಸಿಕೊಳ್ಳುತ್ತೇನೆ. ನೀವು ಯಾವುದೇ ಕಾರಣಕ್ಕೂ ಬಂದಂಥ ಸಂದರ್ಭದಲ್ಲಿ ಏನು ಜನಗಣತಿ ಬಂದಿರತಕ್ಕಂಥವರು ಅವರಿಗೆ ಸಹಕರಿಸಿ, ಅವ್ರ ಜೊತೆ ಕೈ ಜೋಡಿಸಿ. ಮತ್ತೆ ಅವ್ರೇನಾದರೂ ಇಲ್ಲಿ ಯಾರಿಲ್ಲ ಅಂತ ಹೇಳಿ ಹೋಗ್ಕೊಂಡು ಹೋಗೋ ಸಂದರ್ಭಗಳಲ್ಲಿ ನಿಂದಿರಿಸಿ, ಇಲ್ಲಿದ್ದಾರೆ ಅಂತ ಹೇಳಿ ತಾವು ಮುಂದೆ ಕಾಳಜಿ ವಹಿಸಿ ಅದನ್ನ ನೀವು ಮಾದಿಗ ಅಂತ ಬರ್ಸೋದ್ರ ಮೂಲಕ ನಮ್ಮ ಶಕ್ತಿ ಪ್ರದರ್ಶನ ಮಾಡೋಣ. ಹಾಗೂ ಬಂದಂಥವ್ರು ಸೀಸ್ ಕಡ್ಡಿಲೆ ಮತ್ತೊಂದ್ರಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಬರ್ಕೋ ಸಂದರ್ಭಗಳಲ್ಲಿ ಪೆನ್ನಿಲ್ಲೇ ಬರ್ಕೊಂಡು ಅವ್ರು ಬರ್ಕೊಂಡಿರ್ತಕ್ಕಂಥದ್ದನ್ನು ನೋಡಿಕೊಂಡು, ಸಾಧ್ಯವಾದರೆ ಅವ್ರು ಬರೆದಿರ್ತಕ್ಕಂಥದ್ದನ್ನು ಫೋಟೋ ತೆಗೆದು, ಜನಗಣತಿ ಮಾಡುವಂತ ಬಂದಿರತಕ್ಕಂಥ ವ್ಯಕ್ತಿಗಳಲ್ಲಿ ನಾವು ಸರಿಯಾದ ರೀತಿಯಲ್ಲಿ ಅದನ್ನ ಏನು ಕ್ರಮಬದ್ಧವಾಗಿ ಅವ್ರು ಏನಾದರೂ ಒಂದ್ ವೇಳೆ ಅವರವರ ಸಂಬಂಧಪಟ್ಟ ಜಾತಿಗಳು ಏನಾದರೂ ಜನಗಣತಿ ಮಾಡೋ ಬಂದಂತ ಸಂದರ್ಭದಲ್ಲಿ ನಾವು ಬಹುಸಂಖ್ಯಾತರಿದ್ವಿ, ನಮ್ಮ ಜಾತಿ ಮೇಲಾಗ್ಬೇಕು ಅನ್ನುವಂಥ ಭಾವನೆ ಇಟ್ಟುಕೊಂಡು ಬರ್ಬೋದು ಕೆಲವರು. ಯಾಕಂತ ಪ್ರತಿಯೊಬ್ಬರಿಗೆ ಇರ್ತದೆ ನಮ್ಮ ಜಾತಿ ಜನ ಜಗ್ಗೇದಾರ ಅಂತ ಭಾವನೆ ಅವ್ರಿಗೆ ಇರ್ತದೆ, ನಮ್ಗೆ ಇರ್ತದೆ. ಏಕಂತೇಳಿ ಈಗ ಜನಗಣತಿ ಮಾಡುವ ಬರುವಂತವ್ರು ತಮ್ಮ ತಮ್ಮ ಉಪಜಾತಿಗಳು ಏನು ಇವತ್ತು ನಮ್ಮ ಬಹುದಿನ ಬೇಡಿಕೆಯನ್ನ ಈಡೇರಿಸೋದಕ್ಕೆ ಅಡ್ಡಿ ಆಗಿರ್ತಕ್ಕಂಥ ಕೆಲವು ಜಾತಿಯವರು ಸಹ ಜಾತಿ ಜನಗಣತಿ ಮಾಡುವ ಇಲ್ಲಿ ಏನಾಗ್ತದೆ, ಸರ್ಕಾರದವರು ಈ ಜಾತಿ ಆ ಜಾತಿ ಅಂತ ಪರ್ಟಿಕ್ಯುಲರ್ ಮಾಡದೆ ಅವ್ರನ್ನ ಜನಗಣತಿಗಾಗಿ ಕಳಿಸುವಂತ ಸಂದರ್ಭದಲ್ಲಿ ಯಾವ ಜಾತಿಯವರು ಇರ್ತಾರೆ, ಅವ್ರು ಏನ್ ಮಾಡ್ತಾರೆ, ನಮ್ಮ ಜಾತಿ ಇದೆ ಅಂತೇಳಿ ಜಾಸ್ತಿ ಜನ ಕಾಣಬೇಕನ್ನೋ ಒಂದು ಭಾವನೆಯಿಂದ ತಮ್ಮ ಜಾತಿಯನ್ನೇ ಕಾಲಮಲ್ಲಿ ಬರ್ಕೋ ಸಂದರ್ಭಗಳನ್ನು ಪ್ರಸ್ಥಾನ ಆಗ್ಬೋದು, ಆ ಸಂದರ್ಭಗಳು ಬರ್ಬೋದು. ದಯವಿಟ್ಟು ತಾವು ವಿದ್ಯಾರ್ಥಿಗಳು, ವಿದ್ಯಾವಂತರು, ಪ್ರಜ್ಞಾವಂತರು ಅವ್ರ ಜೊತೆಗೆ ಭಾಗವಹಿಸಿ ಅವರು ಅಧ್ಯಯನ ಮಾಡುವಾಗ ಸರಿಯಾದ ರೀತಿಯಲ್ಲಿ ಅವ್ರು ಏನು ಬರಿತಾ ಇದ್ದಾರೆ, ಆ ಕಾಲಂನಲ್ಲಿ ಏನು ಲಿಖಿತಪಡಿಸ್ತಿದ್ದಾರೆ, ತಾವು ದಯವಿಟ್ಟು ಗಮನವಹಿಸಿ. ನಮ್ಮ ಯಾವುದೇ ಜಾತಿಗೆ ಅನ್ಯಾಯ ಆಗದೆ ಬಹುದಿನ ನಮಗೆ ಬಹಳ ಇಷ್ಟು ಇಷ್ಟು ಇಲ್ಲಿವರೆಗೂ ನಾವು ಬಹಳಷ್ಟು ಎಷ್ಟೋ ನಮ್ಮ ಪ್ರಾಣ ಬಲಿದಾನ ಆಗಿದ್ದಾವೆ. ನಮ್ಮ ಆಸೆಗಳನ್ನ, ನಮ್ಮ ಏನಂತಾರ ಅಹವಾಲುಗಳನ್ನ ಅವರ ಸರ್ಕಾರ ಅಧ್ಯಯನ ಮಾಡಿ ಇವತ್ತು ಇದರ ಬಗ್ಗೆ ಜನಗಣತಿಗಾಗಿ ಮನೆಗೆ ಬರುವಂತ ಸಂದರ್ಭದಲ್ಲಿ ದಯವಿಟ್ಟು ತಾವು ಭಾಗವಹಿಸಿ, ವಿದ್ಯಾರ್ಥಿಗಳಾಗ್ಲಿ, ಪ್ರಜ್ಞಾವಂತರಾಗ್ಲಿ, ಬುದ್ಧಿವಂತರಾಗ್ಲಿ, ಅವ್ರ ಜೊತೆಗೆ ಸೇರಿ ಅಲ್ಲಿ ಕಡ್ಡಾಯವಾಗಿ ಏನು ಕಾಲಮ್ ಇದಾವೆ ನಮ್ದು ಮಾದಿಗರ ಅಂತ ಇರ್ತಕ್ಕಂಥ ಕಾಲಮ್ನಲ್ಲಿ ಮಾದಿಗರೇ ಅಂತ ಬರೆಸುವಂತ ಸಿಚುವೇಶನ್ಗಳನ್ನ ತಾವು ಕೈಜೋಡಿಸಿ ಈ ಒಂದು ಕಾರ್ಯಗಳಲ್ಲಿ ಯಶಸ್ವಿ ಆಗಬೇಕಂತೇಳಿ ದಯವಿಟ್ಟು ಎಲ್ಲ ನನ್ನ ಸಾಮಾಜಿಕ ವೀಕ್ಷಿಸುವ ಸ್ನೇಹಿತರಲ್ಲಿ ನಾನು ವಿನಂತಿಸಿಕೊಳ್ತಾ ಈ ಒಂದು ಸಾಮಾಜಿಕ ಜಾಲತಾಣ ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ನೀವು ಶೇರ್ ಮಾಡಿ, ಎಲ್ಲರ ಮನದಲ್ಲಿ ಮುಟ್ಲಿ. ಹಾಗೂ ಅದರ ಭಾಗವಾಗಿ ಈಗಾಗಲೇ ಕರ್ನಾಟಕದಲ್ಲಿ ವಿಭಿನ್ನ ರೀತಿಯಲ್ಲಿ ಹೋರಾಟಗಳು ನಡೀತಾ ಇದ್ದಾವೆ. ಕರಪತ್ರ ಮೂಲಕ ಜನಜಾಗೃತಿ ಮಾಡ್ತಾ ಇದ್ದಾರೆ. ಈಗಾಗಲೇ ಸುಮಾರು ಮನೆ ಮನೆಗೆ ಹೋಗಿ ನಮ್ಮ ಜನಾಂಗದವ್ರನ್ನ ಎಚ್ಚರಿಸ್ತಾ ಇದ್ದಾರೆ, ಜನಾಂಗದವ್ರಿಗೆ ತಿಳಿಪಡಿಸ್ತಾ ಇದ್ದಾರೆ, ಸಲಹೆ ನೀಡ್ತಾ ಇದ್ದಾರೆ. ನೀವು ಕಡ್ಡಾಯವಾಗಿ ಮಾದಿಗರಂತ ಬರೆಸ್ರಿ ಮತ್ತು ಹರಿಜನ ಗಿರಿಜನ ಅಂತ ಬರೆಸೋದಕ್ಕಿಂತ ಮಾದಿಗರೇ ಅಂತ ಬರೆಸ್ರಿ. ನೀವು ಯಾವುದೇ ಕಾರಣಕ್ಕೂ ಮುಜುಗರ ಆಗ್ಬೇಡ್ರಿ, ನೀವು ನಾಚ್ಕೊಳ್ಬೇಡ್ರಿ, ಸಂಕೋಚ ಪಡಬೇಡ್ರಿ. ನಮ್ಮ ಜಾತಿಯನ್ನು ನಾವು ಬರ್ಸೋದ್ರ ಮೂಲಕ ನಮ್ಮ ಹಕ್ಕುಗಳನ್ನು ನಾವು ಪಡೆದುಕೊಳ್ಳೋಣ ಒಂದು ಭಾವನೆಯಿಂದ ಸಾಮಾಜಿಕ ಜಾಲತಾಣದ ಮೂಲಕ ನಾನು ನನ್ನ ಅಂತರಾಳದ ಭಾವನೆಗಳನ್ನು ಎರಡು ನುಡಿಗಳ ಮೂಲಕ ಹಂಚಿಕೊಂಡಿದ್ದೇನೆ. ಎಲ್ಲರೂ ತಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ವ್ಯಕ್ತಪಡಿಸಿ ಹಾಗೂ ಶೇರ್ ಮಾಡಿ ಮತ್ತೊಬ್ಬರಿಗೆ ಈ ವಿಷಯನ ತಲುಪಲಿ ಅನ್ನೋ ಒಂದು ಭಾವನೆಯಿಂದ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಭೀಮ್, ನಮಸ್ಕಾರ.